ಅಂಬೇಡ್ಕರ್ಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಇಬ್ಬರ ನಡುವೆ ಜಗಳ ತಂದಿಟ್ಟು ಎಡವಟ್ಟು ಮಾಡಿಕೊಂಡ ಅಧಿಕಾರಿಗಳು. ಒಂದೇ ಜಾಗ ದಾಖಲೆಗಳಲ್ಲಿ ಇಬ್ಬರ ಹೆಸರು ಪತ್ತೆ. ಒಂದೇ ಜಾಗಕ್ಕಾಗಿ ಬಡಿದಾಡುತ್ತಿರುವ ಇಬ್ಬರು ಮಾಲೀಕರು. ಒಂದೇ ಜಾಗದ ಮಾಲೀಕರಾದ ಬುರಾನ್ ಸಾಬ್ ಶೇಖ್ ಮತ್ತು ಆನಂದ್ ಉಮ್ರಾನಿ ಇಬ್ಬರ ಮಾಲೀಕರ ನಡುವೆ ನಡೆದ ಜಗಳ. ಜಾಗ ನಮ್ಮದು ಎಂದು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಬುರಾನ್ ಸಾಬ್ ಶೇಖ್. ಹಾರುಗೇರಿಯಲ್ಲಿ ಗ್ರಾಮ ಪಂಚಾಯಿತಿ ಇದ್ದಾಗ ದಾಖಲೆ ತಪ್ಪಾದ ಕಾರಣ ಈ ಎಡವಟ್ಟು. ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದ ಹಾರುಗೇರಿ ಪುರಸಭೆ ಮುಖ್ಯಾಧಿಕಾರಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಸೋಮವಾರ ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಘಟನೆ. ಪುರಸಭೆ ಆಸ್ತಿ ನಂಬರ್ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತರಲ್ಲಿ ಇರುವ ಆಸ್ತಿಗಾಗಿ ಗೊಂದಲ ಉಂಟಾಗಿ ಇಬ್ಬರ ನಡುವೆ ಜಗಳ. ಈ ಜಗಳದಲ್ಲಿ ಯಾವುದೇ ಅಹಿತಕಾರಿ ಘಟನೆ ಸಂಭವಿಸದಂತೆ ಮುಂಜಾಗ್ರತಾ ಕ್ರಮವಾಗಿ ಸ್ಥಳದಲ್ಲಿ ಹಾರುಗೇರಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್ ಜೊತೆಗೆ ಸ್ಥಳಕ್ಕೆ ಸಿಆರ್ಪಿಎಫ್ ತುಕಡಿ ನಿಯೋಜನೆ. ಜಾಗಕ್ಕೆ ಸಂಬಂಧಪಟ್ಟ ಎರಡು ಮಾಲೀಕರ ಜೊತೆಗೆ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಆಲಿಸಿದ ಪುರಸಭೆ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ ಹಾಗೂ ಪೊಲೀಸ್ ಅಧಿಕಾರಿಗಳು.
ಅವ್ರಿಗೆ ನಾನು ಅಭಿಷೇಕ್ ಪಾಂಡೆ, ಮುಖ್ಯಾಧಿಕಾರಿ, ಪುರಸಭೆ ಹಾರುಗೇರಿ.
ಜೋರ್ಲೆ ಸರ್.
ಇವತ್ತಿನ ದಿವಸ ಇದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಂದು ಆಸ್ತಿ ವ್ಯಾಜ್ಯ ಇರೋದ್ರಿಂದ ಎಲ್ಲ ಆ, ಒಂದು ಧರಣಿ ಕೂತಿದ್ದಾರೆ. ಈ ಬಂದು ಸ್ಥಳಕ್ಕೆ ನಾವು ಪರಿಶೀಲನೆ ಮಾಡಿದಾಗ ಒಂದು ಆಸ್ತಿಗೆ ಇಬ್ರು ಜನ ಇದು ಮಾಡ್ತಿದ್ದಾರೆ, ತಕರಾರು ಮಾಡ್ತಿದ್ದಾರೆ. ಆಮೇಲೆ ಇದು ನ್ಯಾಯಾಲಯನಲ್ಲಿ ಇರು ಇರುವುದರಿಂದ ಇದು ಡೈಲಿ ತಿಂಗಳಕ್ಕೊಮ್ಮೆ, ಹದಿನೈದು ದಿವಸಕ್ಕೊಮ್ಮೆ ಸಮಸ್ಯೆನೇ ಆಗ್ತಾ ಇದೆ. ಅದಕ್ಕಾಗಿ ಈ ಕುರಿತು ಮೇಲಾಧಿಕಾರಿಗೆ ಆ, ಗಮನಕ್ಕೆ ತಂದು ಅದು ಸರ್ಕಾರಕ್ಕೆ ಮುಟ್ಗೋಳು ಹಾಕುವ ಕ್ರಮ ಕೈಗೊಂಡು ಇದಕ್ಕೊಂದು ಶಾಶ್ವತ ಇತ್ಯರ್ಥ ಮಾಡ್ಬೇಕಂದು ತೀರ್ಮಾನ ಮಾಡ್ತಾ ಇದ್ದೀವಿ.
ಸರ್, ಒಂದ್ ಆಸ್ತಿ ಇಬ್ಬರಿಗೆ ಮಾಡ್ದಾರ ಯಾರು ಸರ್?
ಇಬ್ರದ್ದು ಅದು ಏನಾಗ್ಯದ್ರಿ, ಚೆಕ್ ಬಂದಿ ಇಶ್ಯೂ ಹೇಳ್ತಾರ. ಇಪ್ಪತ್ತ್ ಮೂವತ್ತು ವರ್ಷದಿಂದ ಬಂದಿದ್ದದ ಅದು ಆಸ್ತಿ. ಇದು ಇಬ್ರು ನಂದೇ ಆಸ್ತಿ ಅಂತ ಹೇಳ್ತಾರ. ಸರ್ವೇನು ಮಾಡ್ಸೀವಿ, ಎಲ್ಲಾನು ಡಿಸಿಷನ್ ತೊಗೊಂಡಿವಿ. ಅವ್ರು ಇಪ್ಪತ್ತು ವರ್ಷದಿಂದ ನಾವು ಅದೇ ಅಂತಾರ, ಇವ್ರು ನಾವು ಅದೇ ಅಂತ ಹೇಳ್ತಾರ. ಹಿಂಗೆ ವ್ಯಾಜ್ಯ ಇದ್ದಾಗ ಡಿಸಿಷನ್ ತೊಗೊಳಕ್. ಆಮೇಲೆ ಇದು ನ- ಇದರದ್ದು ಆಸ್ತಿ ಇಲ್ಲ, N A K G P ಆಗಿರುವಂಥ ಆಸ್ತಿ ಇಲ್ಲ. ಮೂವತ್ತು ವರ್ಷ ಮೊದಲು ಸರ್ಕಾರದಿಂದ ಕೊಟ್ಟಿರುವಂಥ ಆಸ್ತಿ. ಹಿಂಗಾಗಿ ಆಮೇಲೆ ಚೆಕ್ ಬಂದಿ ಇಶ್ಯೂನು ಅದಾವ. ಆ ಟೈಮ್ನಲ್ಲಿ ಏನು ಮಾಡಿದಾರೆ, ಮೂವತ್ತು ವರ್ಷ ಹಿಂದೆ ಕೊಟ್ಟಿದ್ದಾರೆ. ಹಿಂಗಾಗಿ ಅದು ಮೇಲಾಧಿಕಾರಿ ಗಮನಕ್ಕೆ ತಂದು ಆ ಆಸ್ತಿಯನ್ನೇ ಮುಟ್ಗೋಳು ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಇದು ಎಡವಟ್ಟು ಮಾಡ್ತಾರೆ ಯಾರು ಸರ್?
ಅದು ಇಪ್ಪತ್ತ್ ಮೂವತ್ತು ವರ್ಷದಿಂದ ಆಗಿದ್ದದ್ರಿ, ಈಗ ಆಗಿಲ್ಲ. ಎಂಬತ್ತು ತೊಂಬತ್ತರ ಖರೀದಿ ಆಗಿದಾವೆ, ಕ್ರಮೇಣ ಹಾಕೋತ್ ಬಂದಿದಾವೆ. ಅದಕ್ಕೆ ಅದು ಈಗ ತಹಶೀಲ್ದಾರರು ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗೆ ವರದಿ ಕೊಡ್ತೀವಿ.
ಸರ್, ದಾಖಲಾತಿ
ಸರ್ ಯಾರು ಕರೆಕ್ಟ್ ಅದಾವ, ಯಾರು ಏನಾರ?
ಸರ್, ಅದು ಹಂಗೆ ಡಿಸಿಷನ್ ಕೊಡಕ್ಕೆ ಆಗ್ಲಾರ್ದಕ್ಕೆ ಇಬ್ರದ್ದು ವ್ಯಾಜ್ಯ ನಡೆದು ನ್ಯಾಯಾಲಯಕ್ಕೆ ನಡ್ದದ್ರಿ. ಇಷ್ಟೇ ಅದ ಅಂತ ಅವ್ರು ಹೇಳ್ತಾರೆ. ಈ ಕಾನೂನು ನ್ಯಾಯಾಲಯದ ಇದ್ದಾಗ ನಾವು ಬಂದು ನಮ್ಮ ಹಸ್ತಕ್ಷೇಪ ಮಾಡೋದು ಸರಿ ಇಲ್ಲ.
ಅಲ್ಲ, ನ್ಯಾಯಾಲಯ ಇರಾಕಾಗೆ ಸರ್ ಇನ್ನೂ.
ನ್ಯಾಯಾಲಯ ಇದ್ದಾಗ ಹಿಂಗೆ ಮಾಡತ್ತಾರ ಅವ್ರು. ನಮ್ದು ಆಸ್ತಿ ಅಂತ ಅವ್ರು ಹೇಳ್ತಾರೆ, ನಮ್ಮ ಆಸ್ತಿ ಅಂತ ಅವ್ರು ಹೇಳ್ತಾರೆ. ಅದು ಅಂಗಡಿ ಓಪನು ಇಲ್ಲ, ಅದು ಬಂದೇ ಅದ. ಅದು ಇಬ್ರು ಜಗಳದಾಗ ಸಮಸ್ಯೆ ಆಯ್ತು. ಅದಕ್ಕೆ ಬೇಡ ಬೇಡ ಸರ್ಕಾರಕ್ಕೆ ತೊಗೊಂಡ್ಬಿಟ್ರೆ ಅದು ಮುಂದೆ ಏನು ಇತ್ಯರ್ಥ ಆಗ್ತದ ಆಗ್ತದೆ.
ಅಲ್ಲ, ಈಗ ಮುಂದಿನ ದಿನಮಾನ ಈಗ ಏನ್ ಮಾಡ್ಬೇಕು ಸರ್? ಈಗ ನ್ಯಾಯಾಲಯದಾಗ I sir.
ಈಗ ಅದು ನ್ಯಾಯಾಲಯದಾಗದ ಸ ತಹಶೀಲ್ದಾರ್ ಹಿಂಗೆ ಮತ್ತೆ ಈಗ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಮಾಡ ಆಗತ್ತದ್ರಿ. ಅವ್ರು ನಮ್ಮ ಆಸ್ತಿ ಅಂತ ಅವ್ರು ಹೇಳ್ತಾರೆ, ನಮ್ಮ ಆಸ್ತಿ ಅಂತ ಇವ್ರು ಹೇಳ್ತಾರೆ.
ಅದೇ ಸರ್, ಇಲ್ಲಿ ಪ್ರತಿಭಟನೆ ಸರ್ ಅಂಬೇಡ್ಕರ್ ಆಮೇಲೆ ಸಂಘಟನೆ
ನೀವು ನೀವು
ಅದೇ ಸರ, ಈಗ ಅವ್ರು ನಮ್ಮ ನಮ್ಗೆ ನ್ಯಾಯ ಒದಗಿಸ್ರಿ ಅಂತ ಅವ್ರದ್ದು ಅದ ರೀ.
ಸರ್ಕಲ್.
ನಮ್ಗೆ ಉತ್ತಾರ ಹೆಂಗೆ ಕೊಟ್ರಿ ಅಂತ ನೀವು ಮತ್ತೆ ಮೊದಲಿಂದ ಬಂದಿದ್ದದ ರೀ, ಅದು ಇಪ್ಪತ್ತು ಮೂವತ್ತು ವರ್ಷದಿಂದ ಬಂದಿದ್ದದ. ಅದಕ್ಕೆ ನಾ ಈಗ ತಹಶೀಲ್ದಾರ್ ಸಾಹೇಬ್ರ ಜೋಡಿ ಮಾತಾಡಿ ಅದಕ್ಕೆ ಸರ್ಕಾರಕ್ಕೆ ಅದೇ ನೋಡ್ತೇನೆ ರೀ.
ಸರ್ಕಾರ ಇದ್ರಾಗ ಕಬ್ಜಾ ತಗೋತಿರ ಸರ್, ಏನ ಹೆಂಗ ಬಿಡ್ತೀರ?
ಈಗ ನಾ ಡಿಸಿಷನ್ ತೊಗೊಳಕ್ ಆಗೋದಿಲ್ಲ, ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ತೀನಿ, ಅವ್ರು ಏನು ಡಿಸಿಷನ್ ತೊಗೋತಾರ ಅದ್ರ ಮೇಲೆ.
Okay sir.
Thank you.
Okay.
Sir, ಏನು ವಿಷಯ ಇದೆ ಮುಂಜಾನೆಯಿಂದ ನಡೆದು?
ಮುಂಜಾನಿಂದ ಅತ್ತ ಅಲ್ರಿ, ಇದು ನಿನ್ನೆ ರಾತ್ರಿ ಹಿಡ್ದು ಸ್ಟಾರ್ಟ್ ಐತ್ರಿ. ರಾತ್ರಿ ಒಂದು ಗಂಟೆಗೆ ಬಂದು ನಮ್ಮ ಅಂಗಡಿ ಎಲ್ಲ ಒಡೆದು ನಮ್ಮ ಸಾಮಾನೆಲ್ಲ ಹೊರಗೆ ಹೋಗೋದು. ಹಾಂ, ನಮ್ದು ಎಷ್ಟು ಬೆಲೆ ಬಾಳುವ ಒಂದು ನಾಲ್ಕು ಲಕ್ಷ ರೂಪಾಯಿ ಸಾಮಾನೆಲ್ಲ ಹೊರಗೆ ಹೋಗಿದಾರ. ನಮ್ಮ ಸಿ ಸಿ ಕ್ಯಾಮ್ರಾ ಹೊಡೆದಾರ, ನಾಲ್ಕೈದು ಸಿ ಸಿ ಕ್ಯಾಮ್ರಾ ಹೊಡೆದಾರ. ಪೊಲೀಸರು ಬಂದರು, ಪೊಲೀಸರಿಗೂ ದಾದು ಮಾಡಲಿಲ್ಲ ಅವ್ರು. ಹಾಂ, ಆಮೇಲೆ ಮುಂಜಾನೆ ರಾತ್ರಿ ಬೆಳ ತನಕ ಕಾಲ್ಯಾಕ ಆದೆವು. ಹಾಂ, ಮತ್ತು ಈಗ ನೋಡ್ರ ಇದು ಪ್ರತಿ ಆರು ತಿಂಗಳೊಮ್ಮೆ ಆದಂಗೆ ಆಗತ್ತೈತಿ ಅದು.
ಯಾವ ಯಾವ ಕಾರಣಕ್ಕಾಗಿ?
ಯಾವ ಕಾರಣಕ್ಕಾಗಿ ಅಂದ್ರೆ ಇದು ಸರಿಯಾಗಿ ನಮ್ಮ ಅಧಿಕಾರಿ ಪುರಸಭೆ ಅಧಿಕಾರಿಗಳು ಸರಿಯಾಗಿ ಕಾಗದಪತ್ರದ ವ್ಯವಸ್ಥೆ ಮಾಡಲೇ ಇದ್ದದಕ್ಕೆ. ನಮ್ಮನ್ನು ಒರಿಜಿನಲ್ ಡಾಕ್ಯುಮೆಂಟ್ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಇಸ್ವಿಯಿಂದ ಇಲ್ಲಿವರೆಗೆ ಅದಾವೆ. ಅವ್ರು ನೋಡಿದ್ರೆ ಉತ್ತಾರ ಆಗೈತಿ ಎರಡು ಸಾವಿರದ ಹದಿನಾರನೇ ಇಸ್ವಿ. ಮತ್ತು ಈಗ ನಡು ಒಂದೊಂದು ಕ ಡೂಪ್ಲಿಕೇಟ್ ಮಾಡಿ ಖರೀದಿ ಕೊಡೋದು, ಕಬ್ಜಾ ಮಾಡೋದು, ದಾಂಡ್ರಿಕೆ ಬಂದ್ ಮಾಡೋದು, ಹ್ಞೂ ಹಿಂಗೆಲ್ಲ ನಡತ್ರಿ. ಇಷ್ಟೆಲ್ಲ ದಾಂಡ್ರಿಕೆ ನಡೆದ್ರು ಸಹಿತ ರೀ ಯಾರೋ ಪೊಲೀಸರಾಗಲಿ ಯಾರಾಗಲಿ ಎಲ್ಲ ಕೈ ಕೂತ್ ನೋಡು ಈ ಟೈಪ್ ಆಗೈತೆ ನೋಡಿ. ಪೊಲೀಸರು ಬರ್ತಾರೋ ಹೋಗ್ತಾರೋ.
ದಂಡೂರ್ಕಿ ಮಾಡೋರು ಯಾರ್ರಿ?
ಹ್ಞೂ ದಾಂಡ್ರಿಕೆ ಮಾಡೋರ ಹಾರುಗೇರಿ
ದಂಡೂರ್ಕಿ ಮಾಡೋರು ಯಾರು?
ಪುರಾ
ಅವರ ಪುರಾಣ ಸಾಬ್ ಶೇಖ್ ಅಂತೇಳಿ, ಆಮೇಲೆ ಬಸಪ್ಪ ಲಾಳಿ ಒಬ್ಬ, ಅವ್ನ ಸಂಗಡ ಕೂಡ ಒಮ್ಮೆ ರಾತ್ರಿ ಬರ್ತಾರೋ, ಸಿಕ್ ಸಿಕ್ಕ ಬರ್ತಾರೆ.
ಇದು ಮೂರನೇ ಸಲ ರೀ ಇದಾಗೋದು.
ಈಗ ಮೂರನೇ ಸಲ ಬಂದ್ವಿ.
ಒಂದೇ ಉತ್ತಾರನ್ನ ಇಬ್ಬಿಬ್ಬರು ಜನರಿಗೆ ಹೆಂಗ್ ಕೊಡ್ತಾರೆ?
ಅದಕ್ಕೆ ಮತ್ತು ರೊಕ್ಕದ ಆಟ ನಡೆದಿರ್ಬೇಕ್ರಿ ಹಂಗಾದ್ರೆ ಅಲ್ಲಿ.
ನಮಗೆ ಏನೋ ಡಾಕ್ಯುಮೆಂಟ್ ಅರ್ಜಿ ಕೊಟ್ಟು ಒಂದು ವರ್ಷ ಆದ್ರೂ ಒಂದು ಕೊಡಂಗಿಲ್ಲ ರೀ.
ಅವ್ರು ಒಂದು ಕೊಡಂಗಿಲ್ಲ.
ಅವ್ರು ಬರೀ ಮಾಪ್ ಮಾಡತ್ತೆ ಕೊಟ್ಟು ಎರಡನೇ ದಿವ್ಸಕ್ಕೆ ಸರ್ವೇರ್ ಬರ್ತಾನೆ ರೀ.
ಹಾಂ ಸರಿ ಬರ್ತಾರೋ
ಅವ್ರ ವಿರುದ್ಧ ನೀವು ನ್ಯಾಯಾಲಯದಾಗ ಪ್ರಕರಣ ದಾಖಲು ಮಾಡ್ಬೋದಾಗಿತ್ತಲ್ಲ.
ಅದಾವ್ರಿ ನಾಲ್ಕು ಅದಾವ್ರಿ.
ಮಾಡಿದ್ವಿ ನಾಲ್ಕು ನಾಲ್ಕು ಹಾಕೊಂಡಿದ್ದಾವು.
ನಾವು ಮೂರು ಹಾಕಿದೀವಿ, ಅವ್ರು ಒಂದು ಹಾಕ್ಯಾರ.
ಈಗ ಸದಾ ಆದರೂ ಅದ್ರ ಮೇಲೆ ಇದನ್ನ ಎರಡು ಸ್ಟೇ ಕಾಪಿ ಇದಾವೆ ಒಂದು ಯಾವ ಈಗ ಸದ್ಯ ಸ್ಟೇ ಇದ್ರೂ ಸಹಿತ ಕಂಟೆಂಪ್ಟ್ ಆಫ್ ಕೋರ್ಟ್ ಆಕೈತಿ ಅಂದ್ರೂ ಸಹಿತ ಪೊಲೀಸರು ಸಹಿತ ಕಣ್ಣು ಮುಚ್ಚಿ ಕೂತಂಗೆ ಆಗೈತಿ.
ಎರಡು ಎರಡು ಕೇಸ್ನಾಗ ಸ್ಟೇ ಅದಾವ.
ಆಮೇಲೆ ಚೀಫ್ ಆಫೀಸರ್ ಸಹಿತ ಕಣ್ಣು ಮುಚ್ಚಿ ಕೂತಂಗೆ ಆಗೈತಿ.
ಚೀಫ್ ಆಫೀಸರ್ ಆಟಗಾಡಿ ಮೇಲೆ ದೀಪ ಇಟ್ಟಂಗೆ ಹೇಳಿ
ಯಾವ ಜಾಗ ಮ್ಯಾಗ ಯಾ
ಹೇಳಿ ಹಾಂ
ಹೋಗ್ಬಿಟ್ರು ಅವ್ರು.
ಅದೇ ಯಾವ ಜಾಗ ಮ್ಯಾಗ?
ನಾ ನಿಮಗೂ ಚೆಕ್ ಬಂದಿ ಕೊಟ್ಟಣಿ, ಅವ್ರಿಗೆ ಚೆಕ್ ಬಂದಿ ಕೊಟ್ಟಣಿ, ನೀವು ಜಾಗ ಮಾಲಕರನ್ನ ಕೇಳ್ರಿ ಎಲ್ಲೈತಿ ಅಲ್ಲಿ ತೊಗೊಂಡ್ ಬಿಡ್ರಿ ಅಂತ ಹೇಳಿ ಹೋಗ್ತಾರ ಅವ್ರು.
ಅದೇ ನಾವು ಕೇಳೋ ಪ್ರಶ್ನೆ ಅದ ರೀ, ಒಂದೇ ಜಾಗದಲ್ಲಿ ಎರಡು ಚೆಕ್ ಬಂದಿ ಕೊಡೋರು ಯಾರು?
ಎರಡು ಕೊಡೋರು ಅವ್ರ ರೀ ಚೀಫ್ ಆಫೀಸರ್.
ಚೀಫ್ ಚೀಫ್ ಆಫೀಸರ್
ಮತ್ತು ಅವ ಚೀಫ್ ಆಫೀಸರ್ ಹೆಂಗೆ ಗೊತ್ತಿಲ್ಲ ರೀ ಅವ್ರು ಮತ್ತೆ. ಹಾಂ
ಈಗ ಅವ್ರೇನು ಹೇಳ್ತಾರೆ ರೀ, ಈಗ ನಾವು ಹ್ಯಾಂಡ್ ಓವರ್ ತೊಗೋತೀವಿ, ಆಮೇಲೆ ಯಾರು ಕೋರ್ಟ್ದಾಗ ಯಾರಂತ ಆಗಿ ಬರ್ತೈತೆ ಅವ್ರಿಗೆ ನಾವು ಇದನ್ನು ಮಾಡ್ತೀವಿ ಅಂತಾರೆ.
ಹಾಂ
ಅದಕ್ಕೆ ನೀವು ಏನು?
ನಾ ಯಾವಾಗಲೂ ನ್ಯಾಯಾಲಯಕ್ಕೆ ಅದು ಪರವಾಗಿ ಹೋಗ್ತೀನಿ. ಹಾಂ ನ್ಯಾಯಾಲಯ ಏನು ಹೇಳಿದೆ ಅದ್ರ ಬಗ್ಗೆ ಬದ್ಧತೆ ಯಾವಾಗ ಅದು ಈಗ ಆದರೂ ಅದು ಹ್ಞೂ
ಅದಕ್ಕೆ ನಾವು ಬದ್ದದೀವ್ರಿ. ಮೊದಲಿಂದ ಆದ್ರೂ ಅದೀವು, ಈಗೂ ಅದೀವ. ಈಗಾಗಲೇ ಎಂಬತ್ತೆರಡರಾಗ ಒಮ್ಮೆ ಅದು ಆರ್ಡರ್ ಆಗೈತ್ರಿ. ಈಗ ಸೇಮ್ ಇದ ಚೆಕ್ ಬಂದಿ ಆರ್ಡರ್ ಆಗೈತ್ರಿ.
ಬಂದ್ರೆ ಆಗೈತಿ, ಈಗೂ ಆಗೈತಿ.
ಈಗ
ಹಾಂ
ಇಲ್ಲ, ಇದಕ್ಕೆಲ್ಲ ಇಷ್ಟು ಇಷ್ಟೆಲ್ಲ ಆಗಕ್ಕೆ ಕಾರಣ ಯಾರು ಹೊಣೆಗಾರ ಅಂತೀರಿ?
ಹಾಂ,
ಇದಕ್ಕ ಕಾಣದ ಕೈಗಳು ಭಾಳ ಅದಾವ್ರಿ ಹಿಂದೆ.
ಇಷ್ಟೆಲ್ಲ ಆಗಕ್ಕೆ
ಕಾನೂನು ಕಾನೂನು ಚೀಫ್ ಆಫೀಸರ್ಸ್ ಹೆಚ್ಚು ಎಲ್ಲ
ನೀವು
ತಮ್ಮ ಹೆಸರು?
ಕಾಗಪತ್ರ ಆಗ್ಬೇಕು ನೋಡ್ರಿ ಚೀಫ್ ಆಫೀಸರ್ಸ್.
ನೇರವಾಗಿ ಆರೋಪ ಯಾರ ಮೇಲೆ ಮಾಡ್ತೀರಿ ಈಗ?
ಹಾಂ ನೋಡ್ರಿ, ಎಲ್ಲೇ ಉತ್ತಾರ ತಯಾರಾಗ್ಬೇಕಾರ ರಾಯಬಾಗದಾಗ ಆಗೋದಿಲ್ಲ ರೀ, ನಮ್ಮ ಮನ್ಯಾಗ ಆಗೋದಿಲ್ಲ. ಆಗ ಹೌದು, ಚೀಫ್ ಆಫೀಸರ್ ಪಂಚಾಯತ್ ಆಗಲಿ ಚೀಫ್ ಆಫೀಸರ್ಸ್ ಆಫೀಸ್ನಾಗ ಆಗ್ಬೇಕು.
ತಮ್ಮ ಹೆಸರು?
ಆನಂದ್ ರುದ್ರಗೌಡ ಉಮ್ರಾಣಿ.